ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಸಿದ್ಧಾರ್ಥ್ ಆರಾಧ್ಯಳನ್ನು ನೋಡುವುದರಲ್ಲಿ ಕಳೆದು ಹೋಗಿರುತ್ತಾನೆ. ಈ ಸಮಯದಲ್ಲೇ ಆನಂದ್ರವರು ಬಂದು ಅವನ ಪಕ್ಕ ಕುಳಿತುಕೊಳ್ಳುತ್ತಾರೆ. ಆನಂದ್ರವರು ಬಂದಿದ್ದನ್ನು ಗಮನಿಸಿದ ಸಿದ್ಧಾರ್ಥ್ ತಕ್ಷಣ ತನ್ನ ಮೊಬೈಲನ್ನು ತೆಗೆದು ಪಕ್ಕಕ್ಕಿಡುತ್ತಾನೆ. ಆನಂದ್ರವರ ಕಡೆ ನೋಡಿ, ಏನ್ ಡಾಕ್ಟರ್ ಆನಂದ್ರವರೇ, ಇದೇನಾ ಮೀಟಿಂಗ್ಗೆ ಬರುವ ಸಮಯ? ನನಗೆ ಬರೋದಕ್ಕೆ ಟೈಮ್ ಆಯಿತು, ಆದರೆ ನೀವು ಬರ್ತಾ ಇರೋದು ಯಾವಾಗ? ಇದೊಂದು ಬಾರಿ ಸುಮ್ಮನೆ ಇರ್ತಾ ಇದ್ದೀನಿ, ಮತ್ತೊಂದು ಬಾರಿ ಪುನಃ ವರ್ತಿಸಬೇಡಿ. ದಯವಿಟ್ಟು ಎಲ್ಲರೂ ಶಿಸ್ತಿನಿಂದ ಇರಬೇಕು. ಅದರಲ್ಲೂ ನೀವು ಸೀನಿಯರ್ ಡಾಕ್ಟರ್, ನೀವೇ ಈ ಥರ ಅಶಿಸ್ತಿನಿಂದ ನಡೆದುಕೊಂಡರೆ ಮಿಕ್ಕಿದ ಜೂನಿಯರ್ಸ್ ಡಾಕ್ಟರ್ಸ್ ಎಲ್ಲ ನಿಮ್ಮನ್ನು ನೋಡೇ ಕಲಿತುಕೊಳ್ಳುತ್ತಾರೆ ಸರ್. ಯಾವುದಕ್ಕೂ ಇನ್ಮುಂದೆ ಶಿಸ್ತಿನಿಂದ ಇರೋದು ಒಳ್ಳೆಯದು. ಸಮಯ ಪ್ರಜ್ಞೆ ಆದಷ್ಟು ಇರಲಿ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತನ್ನು ಕೇಳಿದ ಆನಂದ್ರವರಿಗೆ ಮುಖಭಂಗವಾಗುತ್ತದೆ. ಮೊದಲೇ ಆರಾಧ್ಯಳ ಮಾತಿನಿಂದ ಕೋಪದಿಂದ ಇದ್ದ ಅವರ ಮನಸ್ಥಿತಿ ಇನ್ನೂ ಹದಗೆಡುತ್ತದೆ. ಸಿದ್ಧಾರ್ಥ್ ಈ ರೀತಿ ಎಲ್ಲರ ಮುಂದೆ ನನಗೆ ಅವಮಾನವಾಗುವಂತೆ ಮಾತಾಡಿಬಿಟ್ಟಲ್ಲ ಅನ್ನೋದು ಇನ್ನೂ ಅವರ ಕೋಪ ಹೆಚ್ಚಾಗುವಂತೆ ಮಾಡುತ್ತದೆ. ಜೊತೆಗೆ ಇದಕ್ಕೆಲ್ಲ ಕಾರಣ ಆರಾಧ್ಯಳೆ. ಅವಳು ಬಂದಿದ್ದೇ ಬಂದಿದ್ದು, ನನಗೆ ಸ್ವಲ್ಪನೂ ಮರ್ಯಾದೆ ಇಲ್ಲದೆ ಇರೋ ಥರ ಆಗ್ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಆಗಿರೋ ಆ ಆರಾಧ್ಯನ ನಾನು ಮಾತ್ರ ಸುಮ್ಮನೆ ಬಿಡೋದೇ ಇಲ್ಲ ಎಂದು ಮನಸ್ಸಲ್ಲೇ ಅವಳ ವಿರುದ್ಧ ಕತ್ತಿ ಮಸೆಯುತ್ತಾರೆ. ಸಿದ್ಧಾರ್ಥ್ ಆನಂದ್ರವರ ಜೊತೆ ಮಾತಾಡಿದ ನಂತರ ಮೀಟಿಂಗ್ ಶುರು ಮಾಡುತ್ತಾನೆ. ಮೀಟಿಂಗ್ನಲ್ಲಿ ಎಲ್ಲ ಡಾಕ್ಟರ್ಸ್ನ ಉದ್ದೇಶಿಸಿ ಮಾತಾಡುವ ಸಿದ್ಧಾರ್ಥ್, ಡಾಕ್ಟರ್ ಎಲ್ಲರೂ ಬಡವರು ಶ್ರೀಮಂತರು ಎನ್ನದೇ ಎಲ್ಲರನ್ನು ಒಂದೇ ಸಮ ನೋಡಿ ಎಲ್ಲರಿಗೂ ಒಂದೇ ತರಹ ಟ್ರೀಟ್ಮೆಂಟ್ ಕೊಡಬೇಕೆಂದು ಹೇಳುತ್ತಾನೆ. ಜೊತೆಗೆ ಜನರು ಡಾಕ್ಟರ್ ಎಂದರೆ ನಮ್ಮನ್ನು ಕಾಪಾಡುವ ದೇವರುಗಳು ಎಂದುಕೊಂಡಿರುತ್ತಾರೆ. ಹಾಗಾಗಿ ಡಾಕ್ಟರ್ಸ್ ಆದ ನಾವುಗಳು ಅವರ ಪಾಲಿಗೆ ದೇವರಂತೆ ಕೆಲಸ ಮಾಡಬೇಕೇ ಹೊರತು ದುಡ್ಡಿಗಾಗಿ ಅವರ ಜೀವ ತೆಗೆಯುವ ರಾಕ್ಷಸರಾಗುವುದು ಬೇಡ. ನಿಮಗೆ ಏನಾದರೂ ತೊಂದರೆ ಇದ್ದರೆ ನನ್ನನ್ನೇ ಕೇಳಿ, ನಿಮಗೆ ಸಹಾಯ ಮಾಡುತ್ತೀನಿ. ಅದು ಬಿಟ್ಟು ಪೇಷಂಟ್ಗಳ ಹತ್ತಿರ ದುಡ್ಡು ಕೀಳುವುದಕ್ಕೆ, ಅವರಿಗೆ ಇಲ್ಲದೇ ಇರುವ ಕಾಯಿಲೆ ಸೃಷ್ಟಿಸಿ ಅವರಿಂದ ದುಡ್ಡು ದೋಚುವುದಕ್ಕೆ ಹೋಗಬೇಡಿ. ಹಾಗೇನಾದರೂ ನೀವು ಹಾಗೆ ಮಾಡಿದ್ದು ನನ್ನ ಗಮನಕ್ಕೆ ಬಂದರೆ ನಾನು ಮಾತ್ರ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೀನಿ. ನಾನು ಇದನ್ನು ಬರೀ ನಿಮಗೆ ಹೆದರಿಸಲು ಹೇಳುತ್ತಿಲ್ಲ, ನಾನು ಇದನ್ನು ನಿಜವಾಗಲೂ ಜಾರಿಗೆ ತರುತ್ತೀನಿ ಎಂದವನು ತನ್ನ ಮಾತುಗಳನ್ನು ಮುಗಿಸುತ್ತಾನೆ ಸಿದ್ಧಾರ್ಥ್. ರೌಡಿ ಕಿಟ್ಟಿಯ ಬಾಸ್ಗೆ ಪ್ರಜ್ಞೆ ಬಂದಿರುತ್ತದೆ. ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ರೌಡಿ ಕಿಟ್ಟಿ ಅವನ ಬಾಸ್ಗೆ ಪ್ರಜ್ಞೆ ಬಂದಿದ್ದನ್ನು ನೋಡಿ ಖುಷಿಯಿಂದ ಎದ್ದು ನಿಂತವನು, ಬಾಸ್ ಕೊನೆಗೂ ನೀವು ಕಣ್ಣು ಬಿಟ್ರಲ್ಲ, ತುಂಬಾ ಖುಷಿ ಆಗ್ತಾ ಇದೆ ಬಾಸ್ ನನಗೆ. ರೌಡಿ ಕಿಟ್ಟಿ ಹಾಗೆ ಹೇಳಿದ್ದಕ್ಕೆ ಅವನ ಬಾಸ್ ಸುತ್ತಲೂ ನೋಡಿದವನು ತಾನು ಇರುವುದು ಹಾಸ್ಪಿಟಲ್ನಲ್ಲಿ ಎನ್ನುವುದು ಅರಿವಾಗಿ, ಸದ್ಯ ನಾನು ಇನ್ನೂ ಬದುಕಿದ್ದೇನೇನೋ, ನನಗಂತೂ ನಾನು ಸತ್ತೇ ಹೋದೆ ಅಂದ್ಕೊಂಡೆ. ರೌಡಿ ಕಿಟ್ಟಿ ಅಯ್ಯೋ ಬಾಸ್ ಹಾಗೆಲ್ಲ ಯಾಕೆ ಹೇಳಿದ್ದೀರಾ, ನೀವು ಬದುಕಿದ್ದೀರಾ, ಯಾಕೆಂದರೆ ನಿಮ್ಮನ್ನು ಬದುಕಿಸಿದ್ದು ಒಬ್ಬಳು ದೇವತೆ ಅಲ್ವಾ, ಹಾಗಾಗಿ ನೀವು ಬದುಕಲೇಬೇಕು ಎನ್ನುತ್ತಾನೆ ನಗುತ್ತಾ. ಅದಕ್ಕವನು ಏನು ದೇವತೆ ನನ್ನನ್ನು ಬದುಕಿಸಿದ್ದಾಳಾ, ಯಾರು ಅದು? ರೌಡಿ ಕಿಟ್ಟಿ ಈ ಹಾಸ್ಪಿಟಲ್ ಡಾಕ್ಟರ್ ಬಾಸ್, ಅವರ ಹೆಸರು ಡಾಕ್ಟರ್ ಆರಾಧ್ಯ ಅಂತ. ಹೌದಾ, ಅವರು ಇದ್ದರೆ ಕರೆದುಕೊಂಡು ಬಾ, ನಾನು ಅವರ ಜೊತೆ ಮಾತಾಡಬೇಕು. ರೌಡಿ ಕಿಟ್ಟಿ ಓಕೆ ಬಾಸ್, ಕರೆದುಕೊಂಡು ಬರ್ತೀನಿ ಎಂದವನು ವಾರ್ಡ್ನಿಂದ ಹೊರಗೆ ಬಂದು ಅಲ್ಲೇ ಇದ್ದ ಅವನ ಕಡೆಯ ಹುಡುಗನಿಗೆ ನಾನು ಬರೋವರೆಗೂ ಬಾಸ್ ಹತ್ತಿರಾನೇ ಇರು, ಅವರನ್ನು ಬಿಟ್ಟು ಎಲ್ಲೂ ಹೋಗಬೇಡ ಗೊತ್ತಾಯಿತಾ ಎಂದಾಗ ಅವನು ಸರಿ ಎಂದು ಒಳಗೆ ಹೋದರೆ ಕಿಟ್ಟಿ ಆರಾಧ್ಯಳನ್ನು ಕರೆದುಕೊಂಡು ಬರಲು ಅವಳ ಕ್ಯಾಬಿನ್ ಹತ್ತಿರ ಹೋಗಿ ನೋಡಿದರೆ ಅವಳು ಅಲ್ಲಿ ಇರುವುದಿಲ್ಲ. ಮನೆಗೆ ಏನಾದರೂ ಹೊರಟು ಹೋದ್ರಾ ಹೇಗೆ ಅಂದುಕೊಂಡವನು ಯಾವುದಕ್ಕೂ ಇರಲಿ ಎಂದು ಅಲ್ಲೇ ಇದ್ದ ಒಬ್ಬ ವಾರ್ಡ್ ಬಾಯ್ ಹತ್ತಿರ ಕೇಳಿದಾಗ ಅವನು ಡಾಕ್ಟರ್ಸ್ ಎಲ್ಲ ಮೀಟಿಂಗಲ್ಲಿ ಇದ್ದಾರೆ ಎನ್ನುತ್ತಾನೆ. ಅದಕ್ಕೆ ಕಿಟ್ಟಿ ಮೀಟಿಂಗ್ ಎಲ್ಲಿ ನಡೆಯುತ್ತಿದೆ ಎಂದು ತಿಳಿದುಕೊಂಡವನು ಅಲ್ಲಿಗೆ ಬಂದು ಆರಾಧ್ಯಳಿಗೋಸ್ಕರ ಹೊರಗೆ ನಿಂತು ಕಾಯುತ್ತಿರುತ್ತಾನೆ. ಸಿದ್ಧಾರ್ಥ್ ಮಾತುಗಳನ್ನು ಕೇಳಿಸಿಕೊಂಡ ಆರಾಧ್ಯಳಿಗೆ ತುಂಬಾ ಖುಷಿಯಾಗುತ್ತದೆ. ಹಾಗೆ ಅದೇ ಖುಷಿಗೆ ಚಪ್ಪಾಳೆ ತಟ್ಟಲು ಶುರು ಮಾಡುತ್ತಾಳೆ. ಸಿದ್ಧಾರ್ಥ್ ಮೊದಲು ಆರಾಧ್ಯ ಚಪ್ಪಾಳೆ ತಟ್ಟಿದ ತಕ್ಷಣ ಅವಳ ಕಡೆ ನೋಡಿದವನು ಅವಳ ಮುಖದ ಮೇಲಿದ್ದ ನಗು ನೋಡಿದವನು ಮನಸ್ಸಿನಲ್ಲಿ ನಿನ್ನ ಈ ನಗು ಶಾಶ್ವತವಾಗಿ ಇರುವಂತೆ ನೋಡಿಕೊಳ್ಳುತ್ತೀನಿ ಆರಾಧ್ಯ ಎಂದುಕೊಳ್ಳುತ್ತಾನೆ. ಆದರೆ ಡಾಕ್ಟರ್ ಆನಂದ್ ರವರಿಗೆ ಮಾತ್ರ ಮುಖದಲ್ಲಿ ಬೆವರೊಡೆಯುತ್ತಿರುತ್ತದೆ. ಸಿದ್ಧಾರ್ಥ್ ಮಾತು ಕೇಳಿದ ಸೀನಿಯರ್ ಡಾಕ್ಟರ್ ಹರೀಶ್ ಅವರು ಅವರ ಸೀಟ್ನಿಂದ ಎದ್ದು ಸಿದ್ಧಾರ್ಥ್ ಹತ್ತಿರ ಬಂದವರು ಸಿದ್ಧಾರ್ಥ್ ಹೆಗಲ ಮೇಲೆ ಕೈ ಹಾಕಿ ನಿಜಕ್ಕೂ ಖುಷಿ ಆಗ್ತಿದೆ ನಿಮ್ಮ ಮಾತುಗಳನ್ನು ಕೇಳಿ, ಇನ್ನು ಈ ಹಾಸ್ಪಿಟಲ್ ನಿಮ್ಮಿಂದ ಜಾಸ್ತಿನೇ ಹೆಸರು ಮಾಡುತ್ತದೆ ಅನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದವರು ಮೀಟಿಂಗ್ ಮುಗಿದಿದ್ದರಿಂದ ಸಿದ್ಧಾರ್ಥ್ಗೆ ತಿಳಿಸಿ ಹೊರಗೆ ಹೋಗುತ್ತಾರೆ. ಆರಾಧ್ಯ ಕೂಡ ಎದ್ದು ಹೊರಗೆ ಹೋಗುತ್ತಾಳೆ. ಸಿದ್ಧಾರ್ಥ್ ಆರಾಧ್ಯ ಹೋಗಿದ್ದನ್ನ ನೋಡಿ ಅವಳ ಹತ್ತಿರ ಮಾತಾಡುವ ಸಲುವಾಗಿ ಅವಳ ಹಿಂದೆಯೇ ಹೋಗುತ್ತಾನೆ. ಕಿಟ್ಟಿ ಆರಾಧ್ಯಳಿಗೋಸ್ಕರ ಕಾಯುತ್ತಿದ್ದವನು ಅವಳು ಬರುತ್ತಿರುವುದನ್ನು ನೋಡಿ ಅವಳ ಹತ್ತಿರ ಹೋಗಿ ಮೇಡಮ್ ನಮ್ಮ ಬಾಸ್ಗೆ ಪ್ರಜ್ಞೆ ಬಂದಿದೆ, ನಿಮ್ಮ ಹತ್ತಿರ ಮಾತಾಡಬೇಕಂತೆ ಎನ್ನುತ್ತಾನೆ. ಆರಾಧ್ಯ ಓ ಹೌದಾ, ನಡೆಯಿರಿ ನೋಡೋಣ, ಅವರಿಗೆ ನಿನ್ನೆ ಪ್ರಜ್ಞೆ ಬರಬೇಕಿತ್ತು, ಆದರೆ ಇವತ್ತು ಬಂದಿದೆ, ನಾನು ಕೂಡ ಹಾಗೆ ಇನ್ನೊಮ್ಮೆ ಅವರನ್ನು ಚೆಕಪ್ ಮಾಡಿದ ಹಾಗೆ ಆಗುತ್ತೆ ಅಂದವಳು ಕಿಟ್ಟಿಯ ಜೊತೆ ಹೋಗುತ್ತಾಳೆ. ಸಿದ್ಧಾರ್ಥ್ ಆರಾಧ್ಯ ಹತ್ತಿರ ಮಾತಾಡಲು ಬಂದವನು ಯಾರೋ ಒಬ್ಬ ಬಂದು ತನ್ನ ಬಾಸ್ ನಿಮ್ಮ ಜೊತೆ ಮಾತಾಡಬೇಕಂತೆ ಎಂದು ಹೇಳಿದ್ದನ್ನು ಕೇಳಿಸಿಕೊಂಡವನು ಮುಂದೆ ಆರಾಧ್ಯ ಹೇಳಿದ ಮಾತುಗಳನ್ನು ಕೇಳಿಸಿಕೊಳ್ಳದೆ ಇದು ಯಾರು ಬಾಸ್ ಎಂದು ಯೋಚಿಸುತ್ತಾ ನಿಲ್ಲುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.